ಹಾಗೂ ಪ್ರಜಾ ವಿಮೋಚನಾ ಚಳುವಳಿಯ ಕೋಲಾರ ಜಿಲ್ಲಾ ಸಮಿತಿಯ ವತಿಯಿಂದ ಅಕ್ರಮವಾಗಿ ಬೂದಿಕೋಟೆ ಹೋಬಳಿಯ ಒಬ್ಬ ಜಿಲ್ಲಾ ಪಂಚಾಯತ್ ಚುನಾವಣೆಗೆ ಸ್ಪರ್ಧಿಸಲಿಕ್ಕೆ ಸ್ಪರ್ಧಾಕಾಂಕ್ಷಿಯಾದ ಎ ಬಾಬುರವರು ಮಾಡಿರುವಂತ ಅನಧಿಕೃತವಾಗಿ ಅನಧಿಕೃತವಾಗಿ ನಿರ್ಮಾಣ ಮಾಡತಕ್ಕಂಥ ಬಡಾವಣೆಗೆ ಸಂಬಂಧಪಟ್ಟಂತಹ ಬೂದಿಕೋಟೆ ಹೋಬಳಿಗೆ ಒಂದು ಬೂ ಆಲಂಬಡಿ, ಜ್ಯೋತಿನಹಳ್ಳಿ ಮತ್ತು ಉಣಕಲ್ ದುರ್ಗ ಮತ್ತು ದೊಡ್ಡಿ ಅಂತಾರೆ ಅದನ್ನ, ಅಂತ ಒಂದು ಮೂರು ಗ್ರಾಮಕ್ಕೆ ಸಂಬಂಧಪಟ್ಟಂತ ಒಂದು ಕೆರೆ ಕಟ್ಟೆ, ಆ ಕಟ್ಟೆಗೆ ಸಂಬಂಧಪಟ್ಟಂತ ಸುಮಾರು ಒಂದು ಹತ್ತು ಹದಿನೈದು ಎಕರೆ ಕೆರೆ ಅಂಗಳನೂ ಇದೆ. ಅದರ ಕೆರೆ ಹೆಸರು ಓಟ್ ಕೆರೆ ಅಂತಾರೆ. ಆ ಓಟ್ ಕೆರೆಗೆ ಸಂಬಂಧಪಟ್ಟಂಗೆ ಒಂದು ಕಟ್ಟೆ ಇದು ರಾಜ ಕಾಲುವೆನೂ ಇದೆ ಹಿಂಭಾಗಕ್ಕೆ. ಅಂತ ಒಂದು ಕೆರೆ ಕಟ್ಟೆಯ ಅಂಗಳಕ್ಕೆ ಅಂಗಳಕ್ಕೆ ಸೇರ್ತಕ್ಕಂಥ ಜಮೀನಿನಲ್ಲಿ ಮಣ್ಣನ್ನು ಎತ್ತಿದ್ರೆ ನಾವು ಅವ್ರಿಗೆ ನಾವು ಸ್ವಾಗತ ಕೋರ್ತಾ ಇದ್ವಿ. ಕೆರೆನ ನಾವು ಕೆರೆಯ ಕೆರೆ ಅಂಗಳದಲ್ಲಿ ಮಣ್ಣು ಹೂಳೆತ್ತಿದ್ದಾರೆ, ಮಣ್ಣು ಹೊರಗಡೆ ತೆಗೆದು ಜನರಿಗೆ ರೈತಾಪಿ ವರ್ಗದವ್ರಿಗೆ ಅನುಕೂಲ ಮಾಡಿದಂತ ಅವ್ರಿಗೆ ನಾವು ಸ್ವಾಗತ ಬಯಸ್ತಾ ಇದ್ವಿ. ಆದರೆ ಕೆರೆಯ ಅಂಗಳಕ್ಕೆ ಇನ್ಕ್ಲೂಡಿಂಗ್ ಅಂದ್ರೆ ಅದಕ್ಕೆ ಆಧಾರವಾಗಿ ನಿರ್ಮಾಣ ಮಾಡಿರ್ತಕ್ಕಂಥ ಈಗ ಮಾಡಿರ್ತಕ್ಕಂಥದ್ದಲ್ಲ, ಸುಮಾರು ನೂರು ನೂರಿಪ್ಪತ್ತು ನೂರ ಮೂವತ್ತು ವರ್ಷಗಳ ಇತಿಹಾಸದಲ್ಲಿ ಕಟ್ಟಿರ್ತಕ್ಕಂಥ ಕಟ್ಟೆಯನ್ನ ಒಡೆದು ಶಿಥಿಲಗೊಂಡು ಶಿಥಿಲಗೊಂಡು ಅದನ್ನ ಕೆರೆಯ ಸ್ವರೂಪವನ್ನು ಕಳೆದು ಆ ಮಣ್ಣನ್ನ ಅವರು ಅವರು ಮತ್ತು ಅವರ ಕುಟುಂಬದವರು ಆತನು ಕೋಟ್ಯಾಂತರ ರೂಪಾಯಿಗಳನ್ನು ಲೂಟಿ ಮಾಡಲಿಕ್ಕೆ ಸರ್ಕಾರವನ್ನು ವಂಚಿಸುವುದಲ್ಲದೆ ಸಾರ್ವಜನಿಕರನ್ನು ವಂಚಿಸಲಿಕ್ಕೆ ಈ ಕೆರೆ ಕಟ್ಟೆಯನ್ನೇ ಹೊತ್ತು ಅವರು ಲೇಔಟ್ಗೆ ಅಂದ್ರೆ ನಿರ್ಮಾಣ ಮಾಡ್ತಕ್ಕಂಥ ಬಡಾವಣೆಗೆ ಫಿಲ್ ಮಾಡಿದ್ದಾರೆ. ಫಿಲ್ಲಿಂಗ್ಸ್ ಎಲ್ಲ ಟೋಟಲಿ ಫಿಲ್ಲಿಂಗ್ಸ್ ಅದೆಲ್ಲ ತುಂಬಿದ್ದಾರೆ, ಭರ್ತಿ ಮಾಡಿ ಈ ಕೆರೆಯ ಕಟ್ಟೆಯನ್ನ ಒಡೆದಾಕಿದ್ದಾರೆ. ಇವರು ಇನ್ನೂ ಜಿಲ್ಲಾ ಪಂಚಾಯತ್ ಚುನಾವಣೆ ಇದುವರೆಗೂ ಇನ್ನೂ ಅದನ್ನ ಸರ್ಕಾರ ಆದೇಶ ಮಾಡಲಿಲ್ಲ. ಈ ಇಂತಹ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಚುನಾವಣೆ, ತಾಲೂಕು ಪಂಚಾಯತ್ ಚುನಾವಣೆ ಅಂತ ಹೇಳ್ಬಿಟ್ಟು ಇನ್ನೂ ಘೋಷಣೆ ಮಾಡಿಲ್ಲ. ಇನ್ನೂ ಸರ್ಕಾರ ಅದನ್ನ ಸರ್ಕಾರ ಇದೇ ಮಾಡಲಿಲ್ಲ, ಯಾವುದೇ ತೀರ್ಮಾನ ತಗೊಂಡಿಲ್ಲ. ಯಾವುದೇ ತೀರ್ಮಾನ ತಗೊಳ್ಳೋದಕ್ಕಿಂತ ಮೊದಲೇ ಜಿಲ್ಲಾ ಪಂಚಾಯತ್ ಅಭ್ಯರ್ಥಿ ಆಗೋದಕ್ಕಿಂತ ಮೊದಲೇ ಈ ರೀತಿಯಾಗಿ ಅಕ್ರಮವಾಗಿ ಸರ್ಕಾರದ ಗೋಮಾಳ ಜಮೀನುಗಳನ್ನು, ಸರ್ಕಾರ ಕೆರೆ ಕಟ್ಟೆಗಳನ್ನ ಬೂದಿಕೋಟೆಯ ಒಳೆ ಒಳಗೆ ಸಂಬಂಧಪಟ್ಟ ಇಪ್ಪತ್ತು ಅಡಿಗಳಷ್ಟು ಒತ್ತುವರಿ ಮಾಡಿಕೊಂಡಿದ್ದಾರೆ. ಇವರು ಗೆಲ್ಲೋದಕ್ಕಿಂತ ಮೊದಲೇ ಈ ರೀತಿಯಾಗಿ ಅದೇ ಅನಧಿಕೃತವಾದಂಥ ಬಡಾವಣೆಗಳ ನಿರ್ಮಾಣ ಮಾಡಿ, ಅತಿಕ್ರಮಣ ಪ್ರವೇಶ ಮಾಡಿ, ಅಕ್ರಮ ಪ್ರವೇಶ ಮಾಡಿ ಎಲ್ಲ ಸರ್ಕಾರಿ ಜಮೀನುಗಳನ್ನು ವಶ ಮಾಡ್ಕೊಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇವರು ಮುಂದಿನ ದಿನಗಳಲ್ಲಿ ಜಿಲ್ಲಾ ಪಂಚಾಯತ್ ಅಭ್ಯರ್ಥಿಯಾದರೆ ಇವರು ಈ ಸರ್ಕಾರವನ್ನ ಅಥವಾ ಈ ಸರ್ಕಾರಕ್ಕೆ ಎಷ್ಟು ನಷ್ಟ ಮಾಡ್ಬೋದು ಮತ್ತು ಸಾರ್ವಜನಿಕ ಎಷ್ಟು ನಷ್ಟ ಭರಿಸ್ಬೋದು ಅನ್ನೋಂಥದ್ದು ನಾವು ಸಂಬಂಧಪಟ್ಟಂಥ ಎಲ್ಲ ಇಲಾಖೆ ಇಲಾಖೆಯವರು ಅರ್ಥೈಸ್ಕೋಬೇಕು, ಸಾರ್ವಜನಿಕರು ಅರ್ಥೈಸ್ಕೋಬೇಕು, ಮತ ಬಾಂಧವರು ಅರ್ಥೈಸ್ಕೋಬೇಕು. ಮತ್ತು ಕಾಂಗ್ರೆಸ್ ಸರ್ಕಾರವಾಗಲಿ, ಬಿ ಜೆ ಪಿ ಸರ್ಕಾರವಾಗಲಿ, ಜೆ ಡಿ ಎಸ್ ಸರ್ಕಾರವಾಗಲಿ, ಇನ್ನಿತರ ಪಕ್ಷದವರು ಯಾರೇ ಆಗಲಿ, ಇಂಥ ಅಭ್ಯರ್ಥಿಯನ್ನ ಮುಂದಕ್ಕೆ ಚುನಾವಣೆಯಲ್ಲಿ ಗೆಲ್ಲಿಸಿ ಹೊರ ಬಿಟ್ಟರೆ ಇದು ಎಷ್ಟರ ಮಟ್ಟಿಗೆ ಜನಸೇವೆ ಮಾಡ್ತಾರೆ ಎಂಬುದಂತ ದಯವಿಟ್ಟು ಎಲ್ಲ ಮನದಟ್ಟು ಮಾಡ್ಕೋಬೇಕು. ನಾನು ಯಾರ ವಿರೋಧಿನೂ ಅಲ್ಲ, ಕಾಂಗ್ರೆಸ್ ವಿರೋಧಿ ಅಲ್ಲ, ಜೆ ಡಿ ಎಸ್ ವಿರೋಧಿ ಅಲ್ಲ, ಬಿ ಜೆ ಪಿ ಅವರ ವಿರೋಧಿ ಅಲ್ಲ. ನಾನು ಒಟ್ಟಾರೆ ನಾನು I am one of the fighter of the society. ನಾನೊಬ್ಬ ಹೋರಾಟಗಾರ, ಆ ಹೋರಾಟ ಮಾಡ್ತಾ ಇದ್ದೀನಿ. ಈ ರೀತಿಯಾಗಿದೆ. ಆದ ಕಾರಣದಿಂದಾಗಿ ಎ ಬಾಬುರವರು ಮುಂದಿನ ಜಿಲ್ಲಾ ಪಂಚಾಯತ್ ಚುನಾವಣೆಯ ಸ್ಪರ್ಧಾಕಾಂಕ್ಷಿಯಾಗಿರ್ತಕ್ಕಂಥವ್ರು. ಅವರು ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಗೆಲ್ಲಲೇಬೇಕು ಎನ್ನುವಂಥ ಉದ್ದೇಶ ಇದ್ದರೆ, ಜನರ ಬಗ್ಗೆ ಕಾಳಜಿ ಇದ್ದರೆ, ಈ ಸರ್ಕಾರದ ಬಗ್ಗೆ ಕಾಳಜಿ ಇದ್ದರೆ, ಅಧಿಕಾರಿಗಳು ಮಾಡಿರ್ತಕ್ಕಂಥ ಈ ಒಂದು ಕೆರೆ ಕಟ್ಟೆಯನ್ನು ನಿರ್ಮಾಣ ಮಾಡುವುದಾದರೆ ಮುಂದಿನ ದಿನಗಳಲ್ಲಿ ನಾವು ಇವರಿಗೆ ಬೆಂಬಲಿಗರಾಗಿ ನಿಂತು ನಾವು ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಲಿಕ್ಕೆ ಪ್ರಯತ್ನ ಪಡ್ತೀವಿ. ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಎ ಬಾಬುರವರ ನಿನ್ನ ವಿರುದ್ಧವಾಗಿ ನೇರವಾಗಿ ನಿನ್ನ ಚುನಾವಣೆಗೆ ನಿನ್ನ ವಿರುದ್ಧವಾಗಿ ಮತ ಪ್ರಚಾರ ಮಾಡಿ ಜನರಲ್ಲಿ ಅರಿವು ಮೂಡಿಸಿ ಈ
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.